ಟೈರೆನ್ನೋಸೋರಸ್ ರೆಕ್ಸ್ ಅಥವಾ ಟಿ-ರೆಕ್ಸ್ ಒಂದು ಆಕರ್ಷಕ ಮತ್ತು ಭಯಂಕರ ಡೈನೋಸಾರ್ ಆಗಿತ್ತು. ಟಿ- ರೆಕ್ಸ್ ಡೈನೋಸಾರ್ ಬಗ್ಗೆ ತಿಳಿಯಲು ಸಾಕಷ್ಟು ಕುತೂಹಲಕರವಾದ ಸಂಗತಿಗಳು ಇವೆ. ಮೊದಲಿಗೆ ಇದರ ಗಾತ್ರ ಮತ್ತು ಸಾಮರ್ಥ್ಯದ ಬಗ್ಗೆ ತಿಳಿಯೋಣ. ಟಿ-ರೆಕ್ಸ್ ನಲವತ್ತು ಅಡಿ ಉದ್ದದವರೆಗೆ ಬೆಳೆಯಬಹುದು ಮತ್ತು ಸೊಂಟದಲ್ಲಿ ಸುಮಾರು ಹನ್ನೆರಡು ಅಡಿ ಎತ್ತರವಿತ್ತು. ಇದು ಒಂಬತ್ತು ಟನ್ಗಳಷ್ಟು ತೂಕವಿತ್ತು, ಅಂದರೆ ಅದು ಆನೆಗಿಂತ ಭಾರವಾಗಿರುತ್ತದೆ. ಅದರ ಬೃಹತ್ ದೇಹದ ಹೊರತಾಗಿಯೂ ಇದು ಬಲವಾದ ಕಾಲುಗಳನ್ನು ಹೊಂದಿತ್ತು ಮತ್ತು ಒಂದು ಗಂಟೆಗೆ ಇಪ್ಪತ್ತು ಮೈಲುಗಳವರೆಗೆ ಓಡಬಲ್ಲ ಸಾಮರ್ಥ್ಯವಿತ್ತು. ಟಿ-ರೆಕ್ಸ್ ಬಗ್ಗೆ ಅತ್ಯಂತ ಆಸಕ್ತಿದಾಯಕ ವಿಷಯವೆಂದರೆ ಅದರ ಸಣ್ಣ ತೋಳುಗಳು. ಅದರ ದೇಹಕ್ಕೆ ಹೋಲಿಸಿದರೆ ಅವು ಚಿಕ್ಕದಾಗಿದ್ದರೂ ಸುಮಾರು ಮೂರು ಅಡಿ ಉದ್ದವಿದ್ದು ಅವುಗಳು ಬಲಶಾಲಿಯಾಗಿದ್ದವು. ಪ್ರತಿಯೊಂದು ತೋಳು ಸುಮಾರು ಇನ್ನೂರ ಕೆಜಿಯನ್ನು ಎತ್ತಬಲ್ಲದು, ಆದರೆ ವಿಜ್ಞಾನಿಗಳು ಇನ್ನೂ ನಿಖರವಾಗಿ ಅವುಗಳನ್ನು ಯಾವುದಕ್ಕಾಗಿ ಬಳಸಿದ್ದಾರೆಂದು ಆಶ್ಚರ್ಯಪಡುತ್ತಾರೆ. ಹಲ್ಲುಗಳು. ಟಿ-ರೆಕ್ಸ್ ಸುಮಾರು ಐವತ್ತರಿಂದ ಅರವತ್ತು ಹಲ್ಲುಗಳನ್ನು ಹೊಂದಿತ್ತು, ಕೆಲವು ಹನ್ನೆರಡು ಇಂಚು ಉದ್ದವಿತ್ತು ಮತ್ತು ಈ ಹಲ್ಲುಗಳು ಮಾಂಸವನ್ನು ತಿನ್ನಲು ಪರಿಪೂರ್ಣವಾಗಿತ್ತು. ಅವು ಚೂಪಾಗಿ ಮತ್ತು ಬಲಶಾಲಿಯಾಗಿದ್ದವು. ಮೂಳೆಗಳನ್ನು ಪುಡಿಮಾಡಲು ಸಮರ್ಥವಾಗಿತ್ತು. ಇದು ಟಿ-ರೆಕ್ಸ್ಗೆ ಟ್ರೈಸೆರಾಟಾಪ್ಸ್ನಂತಹ ಇತರ ಡೈನೋಸಾರ್ಗಳನ್ನು ಬೇರೆ ಪ್ರಾಣಿಗಳನ್ನು ತಿನ್ನಲು ಸಹಾಯ ಮಾಡುವಂತಿತ್ತು. ಶಕ್ತಿಯುತ ಕಚ್ಚುವಿಕೆ. ಟಿ-ರೆಕ್ಸ್ ಯಾವುದೇ ಭೂ ಪ್ರಾಣಿಗಳಿಗಿಂತ ಪ್ರಬಲವಾದ ಕಡಿತವನ್ನು ಹೊಂದಿತ್ತು. ಅದರ ಕಚ್ಚುವಿಕೆಯ ಬಲವು ಆರು ಸಾವಿರ ಕೆಜಿ ಒತ್ತಡದಷ್ಟು ಪ್ರಬಲವಾಗಿತ್ತು. ಒಂದು ಕಾರನ್ನು ಪುಡಿಮಾಡಲು ಸಾಕಾಗುತ್ತದೆ. ಇದು ತನ್ನ ಕಾಲದ ಅತ್ಯಂತ ಭಯಾನಕ ಪರಭಕ್ಷಕಗಳಲ್ಲಿ ಒಂದಾಗಿದೆ. ಟಿ-ರೆಕ್ಸ್ ಅತ್ಯುತ್ತಮ ದೃಷ್ಟಿ ಮತ್ತು ವಾಸನೆಯ ಬಲವಾದ ಇಂದ್ರಿಯಗಳನ್ನು ಹೊಂದಿತ್ತು. ಇದು ಕತ್ತಲೆಯಲ್ಲಿ ಅಥವಾ ದೂರದಿಂದಲೂ ಬೇಟೆಯಾಡಲು ಸಹಾಯ ಮಾಡಬಲ್ಲದು. ಇದು ಮೈಲುಗಳಷ್ಟು ದೂರದಿಂದ ಬೇಟೆಯನ್ನು ಪತ್ತೆ ಮಾಡಬಲ್ಲ ಕ್ಷಮತೆ ಹೊಂದಿತ್ತು. ಟಿ-ರೆಕ್ಸ್ ಅದರ ಗಾತ್ರಕ್ಕೆ ವೇಗವಾಗಿದ್ದರೂ ಇದು ಬಹುಶಃ ಕೆಲವು ಸಣ್ಣ ಡೈನೋಸಾರ್ಗಳಂತೆ ವೇಗವಾಗಿರಲಿಲ್ಲ. ಆದರೂ ಅದರ ಶಕ್ತಿಯುತವಾದ ಕಾಲುಗಳು ಪ್ರತಿ ಹಂತದಲ್ಲೂ ಸಾಕಷ್ಟು ನೆಲವನ್ನು ಆವರಿಸುವುದರಿಂದ ಅದು ವೇಗವಾಗಿರಬೇಕಾಗಿಲ್ಲ ಎಂಬುದು ಸತ್ಯವೇ. ಕ್ರಿಟೇಷಿಯಸ್ ಕಾಲದ ರಾಜ ಟಿ-ರೆಕ್ಸ್ ಸುಮಾರು ಅರವತ್ತೆಂಟರಿಂದ ಅರವತ್ತಾರು ಮಿಲಿಯನ್ ವರ್ಷಗಳ ಹಿಂದೆ ಕ್ರಿಟೇಷಿಯಸ್ ಅವಧಿಯ ಕೊನೆಯಲ್ಲಿ ವಾಸಿಸುತ್ತಿದ್ದವು. ಇದು ಈಗ ಉತ್ತರ ಅಮೆರಿಕಾದ ಪ್ರದೇಶಗಳಲ್ಲಿ, ನಿರ್ದಿಷ್ಟವಾಗಿ ಮೊಂಟಾನಾ ಮತ್ತು ಕೆನಡಾದಂತಹ ಸ್ಥಳಗಳಲ್ಲಿ ಸಂಚರಿಸಿತ್ತು ಎಂಬ ಸುಳಿವು ಸಿಕ್ಕಿದೆ. ಅಳಿವು. ಇತರ ಡೈನೋಸಾರ್ಗಳಂತೆ ಟಿ-ರೆಕ್ಸ್ ಸುಮಾರು ಅರವತ್ತಾರು ದಶಲಕ್ಷ ವರ್ಷಗಳ ಹಿಂದೆ ಸಾಮೂಹಿಕ ಅಳಿವಿನ ಘಟನೆಯ ಸಮಯದಲ್ಲಿ ಕಣ್ಮರೆಯಾಯಿತು. ದೈತ್ಯ ಕ್ಷುದ್ರಗ್ರಹವು ಭೂಮಿಗೆ ಅಪ್ಪಳಿಸಿತು ಎಂದು ವಿಜ್ಞಾನಿಗಳು ನಂಬುತ್ತಾರೆ. ಇದು ಡೈನೋಸಾರ್ಗಳ ಅಳಿವಿಗೆ ಕಾರಣವಾದ ಪರಿಸರ ಬದಲಾವಣೆಗಳನ್ನು ಉಂಟುಮಾಡಿತ್ತು ಎಂದು ಅಂದಾಜಿಸಲಾಗಿದೆ. ಈ ಸಂಗತಿಗಳು ಟಿ-ರೆಕ್ಸ್ ಎಷ್ಟು ಅದ್ಭುತ ಹಾಗೂ ಭಯಾನಕ ಎಂದು ತೋರಿಸುತ್ತವೆ. ನಿಜವಾಗಿಯೂ ಡೈನೋಸಾರ್ಗಳ ರಾಜನೇ ಈ ಟಿ-ರೆಕ್ಸ್.